ನಮಸ್ಕಾರ ಸ್ನೇಹಿತರೆ, welcome to Spiritualchemy7 Kannada. ನಾನು ತ್ರಿವೇಣಿ, Ho'oponopono ಹೀಲರ್ ಮತ್ತು ಲೈಫ್ ಕೋಚ್. ಇತ್ತೀಚೆಗೆ ಅತಿ ಮುಖ್ಯವಾಗಿ ಎಲ್ಲರೂ ಹೇಳ್ತಾ ಇರೋ ವಿಷಯ ಏನು ಅಂದರೆ ರಿಲೇಷನ್ಶಿಪ್ ಪ್ರಾಬ್ಲಮ್. ಈ ರಿಲೇಷನ್ಶಿಪ್ ಪ್ರಾಬ್ಲಮ್ಸ್ ಅಂತಾನೆ ಹೀಲಿಂಗ್ ಎಲ್ಲ ಬರ್ತಾ ಇದ್ದೀರಾ. ಹಾಗಾಗಿ ಎಲ್ಲ ಕಡೆ ಅದನ್ನೇ ಶೇರ್ ಮಾಡ್ತಾ ಇದ್ದೀರಾ. ನನ್ನ ಲೈಫಲ್ಲಿ ಈ ಥರ ರಿಲೇಷನ್ಶಿಪ್ ಸರಿ ಇಲ್ಲ, ಅವ್ರದ್ದು ರಿಲೇಷನ್ಶಿಪ್ ಸರಿ ಇಲ್ಲ, ಓವರಾಲ್ ಆಗಿ ಎಲ್ಲರ ಜೊತೆನೂ ರಿಲೇಷನ್ಶಿಪ್ ಸರಿ ಇಲ್ಲ, ಮಕ್ಕಳ ಜೊತೆನೂ ಸರಿ ಇಲ್ಲ, ತಂದೆ ತಾಯಿ ಜೊತೆ ಸರಿ ಇಲ್ಲ, ಅತ್ತೆ ಮಾವ ಗಂಡ ಹೆಂಡತಿ ಈ ಥರ ಹೇಳ್ತಾ ಇದ್ದೀರಾ. ಸೊ ನಿಮಗೆಲ್ಲರಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ, Ho'oponopono ಫಾರ್ ರಿಲೇಷನ್ಶಿಪ್ಸ್. ಈ Ho'oponopono ಇದ್ರ ಬಗ್ಗೆ ಹೇಳೋಕ್ಕೂ ಮುಂಚೆ ಒಂದೇ ಒಂದು ನಿಮಗೆ ಅನೌನ್ಸ್ಮೆಂಟ್ ಮಾಡ್ತೀನಿ. Next coming Saturday Sunday March 8 ಮತ್ತು 9 Ho'oponopono ಕೋರ್ಸ್ ಇದೆ. Ho'oponopono ಹೀಲಿಂಗ್ ಕೋರ್ಸ್ ಅಂದರೆ ನಾನೇನು Ho'oponopono ಹೀಲಿಂಗ್ ಮಾಡ್ತಾ ಇದ್ದೀನಿ ಈಗ, ಇಂಡಿವಿಜುವಲ್ ಹೀಲಿಂಗ್, ಗ್ರೂಪ್ ಹೀಲಿಂಗ್ ಎಲ್ಲ ಮಾಡ್ತಾ ಇದ್ದೀನಲ್ಲ, ಸೊ ಆ ಥರ ನನ್ನ ಥರ ನೀವು ಕೂಡ ಹೀಲಿಂಗ್ ಮಾಡಬಹುದು. ಹೀಲಿಂಗ್ ಮಾಡಿ ಎಷ್ಟೋ ಜನರ ಲೈಫಲ್ಲಿ ಟ್ರಾನ್ಸ್ಫಾರ್ಮೇಷನ್ ತರ್ಬೋದು. ಎಷ್ಟೋ ಜನರ ಲೈಫಲ್ಲಿ ಎಂತೆಂಥ ಕಷ್ಟಗಳನ್ನು ಆ ಕಷ್ಟಗಳಿಂದ ಅವರನ್ನು ಪಾರು ಮಾಡಿಸಿ, ಎಂಥ ಪುಣ್ಯ ಕೆಲಸ ಅಲ್ವಾ ಇದು. ಈ ಥರ ಕೆಲಸ ಮಾಡಬೇಕು ಅಂದರೆ ನಾವೆಷ್ಟು ಪುಣ್ಯ ಮಾಡಿರಬೇಕು. ಯಾಕಂದರೆ ಯಾವಾಗ ನಮ್ಮ ಪಾಪ ಕರ್ಮಗಳೆಲ್ಲ ಕಳೆಯುತ್ತೋ ಆವಾಗಲೇ ನಾವು ಈ ಥರ ಒಂದು ಹೀಲರ್ ಆಗೋಕ್ಕೆ ಸಾಧ್ಯವಾಗೋದು. ಯಾಕೆಂದರೆ ನಾವು ಇನ್ನೊಬ್ರಿಗೆ ಹೀಲ್ ಮಾಡ್ತಾ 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 ನಮ್ಮ ಲೈಫಲ್ಲಿರೋ ಪ್ರಾಬ್ಲಮ್ಸ್ ಕೂಡ ಸರಿ ಹೋಗ್ತಾ ಇರುತ್ತೆ. ಈಗ ನನಗೆ ಆರೋಗ್ಯ ಸರಿ ಇಲ್ಲ ಅಂದ್ಕೊಳ್ಳಿ, ಎಲ್ಲರಿಗೂ ಹೀಲ್ ಮಾಡ್ತಾ ಮಾಡ್ತಾ ನನ್ನ ಆರೋಗ್ಯ ಸರಿ ಹೋಗುತ್ತೆ. ನನ್ನ ಲೈಫಲ್ಲಿ ರಿಲೇಷನ್ಶಿಪ್ಸ್ ಪ್ರಾಬ್ಲಮ್ಸ್ ಇದೆ ಅಂದ್ಕೊಳ್ಳಿ, ನಾನು ಎಲ್ರಿಗೂ ಹೀಲ್ ಮಾಡ್ತಾ ಮಾಡ್ತಾ ನನ್ನ ಲೈಫಲ್ಲಿರೋ ರಿಲೇಷನ್ಶಿಪ್ಸ್ ಎಲ್ಲ ಸರಿ ಹೋಗುತ್ತೆ. ನನಗೆ ಕರಿಯರ್ ಅಥವಾ ಮನಿ ಪ್ರಾಬ್ಲಮ್ ಇದೆ ಅಂದರೆ ನಾನು ಬೇರೆಯವ್ರಿಗೆ ಹೀಲ್ ಮಾಡ್ತಾ ಮಾಡ್ತಾ ನನ್ನ ಲೈಫಲ್ಲಿರೋ ಕರಿಯರ್ ಮತ್ತು ಮನಿ ಪ್ರಾಬ್ಲಮ್ ಸರಿ ಹೋಗುತ್ತೆ. ಅಷ್ಟು ಅದ್ಭುತವಾದ ಒಂದು ಕೋರ್ಸ್ ಇದು. ಇದರಲ್ಲಿ ಯಾವ ಸೈಡ್ ಎಫೆಕ್ಟ್ಸ್ ಇಲ್ಲ, ಬೇರೆ ಏನೂ ಡೌಟ್ಸ್ ಇಲ್ಲ. ಸೊ ಯಾರ್ಯಾರು ಕಲ್ತಿದ್ದಾರೆ ಇಲ್ಲಿವರೆಗೂ ಅವರೆಲ್ಲ ಕೂಡ ತುಂಬ ಚೆನ್ನಾಗಿ ಹೀಲಿಂಗ್ಸ್ ಮಾಡಿಕೊಂಡು ಅರ್ನ್ ಮಾಡಿಕೊಂಡು ತುಂಬ ಸಂತೋಷವಾಗಿದ್ದಾರೆ. ಸೊ ಈ ಥರ ಒಂದು ಪುಣ್ಯ ಕಾರ್ಯ ನೀವು ಮಾಡಬೇಕು ಅಂತ ನಿಮ್ಮ ಮನಸ್ಸಲ್ಲಿದ್ದರೆ ಬನ್ನಿ ಕಲ್ತ್ಕೊಳ್ಳಿ. ಯಾರಿಗೆಲ್ಲ ಇಷ್ಟ ಇದೆ WhatsApp ಲಿಂಕ್ ಇಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಬನ್ನಿ WhatsApp ಭೇಟಿ ಮಾಡಿ ನನ್ನ. ಅಲ್ಲಿ ಹೇಳ್ತೀನಿ ಡೀಟೇಲ್ಸ್ ಹೇಗೆ ಜಾಯಿನ್ ಆಗಬೇಕು ಅಂತ. ತುಂಬಾ ಅದ್ಭುತವಾದ ಕೋರ್ಸ್ ಇದು. ಎಷ್ಟು ಜನ ಗೊತ್ತಾ, ಅವ್ರು ಜಾಬ್ ಮಾಡ್ತಾ ಇರೋರೆಲ್ಲ ಕೂಡ ಬಿಟ್ಟು ಬಂದು ಈ ಕೋರ್ಸನ್ನು ಕಲೀತಾ ಇದ್ದಾರೆ. ಸೊ ಹೌಸ್ ವೈಫ್ಸ್ ಆಗಿರಲಿ, ಗಂಡಸರು ಅವ್ರು ಮಾಡ್ತಾ ಇರೋ ಬಿಸ್ನೆಸ್ ಜೊತೆಗೆ ಇದನ್ನು ಮಾಡ್ತಾ ಇದ್ದಾರೆ, ಅವ್ರು ಮಾಡ್ತಾ ಇರೋ ಜಾಬ್ ಜೊತೆಗೆ ಇದನ್ನು ಮಾಡ್ತಾ ಇದ್ದಾರೆ. ಸೊ ಲೇಡೀಸ್ ಕೂಡ ಹೌಸ್ ವೈಫ್ಸ್ ಓದಿರಬೇಕು ಅಂತ ಏನಿಲ್ಲ, ಓದೇ ಬೇಕಾಗಿಲ್ಲ ಇದಕ್ಕೆ. ಬರೀ ನಾವು ನಮ್ಮ ಬುದ್ಧಿ ಇದ್ದರೆ ಸಾಕು. ನಿಮ್ಮಲ್ಲೇನಾದರೂ ನೆಗೆಟಿವ್ ಥಾಟ್ಸ್ ಇದೆಯಾ ಅದು ಹೋಗುತ್ತೆ, ನಿಮ್ಮಲ್ಲಿ ಬದಲಾವಣೆಗಳು ಬರುತ್ತೆ, ನೀವು ಬೇರೆಯವ್ರನ್ನೂ ಬದಲಾಯಿಸ್ತೀರ. ಅಷ್ಟು ಅದ್ಭುತವಾದ ಕೋರ್ಸ್. ಯಾರ್ಯಾರಿಗೆ ಇಷ್ಟ ಇದೆಯೋ ಬನ್ನಿ ಹೀಲರ್ಸ್ ಆಗಿ ನೀವು ಕೂಡ. ಓಕೆ, ಈಗ Ho'oponopono ಫಾರ್ ರಿಲೇಷನ್ಶಿಪ್ಸ್.
ಈ ರಿಲೇಷನ್ಶಿಪ್ಸ್ ಅಂದರೆ ಯಾವ ಥರ ರಿಲೇಷನ್ಶಿಪ್ ಪ್ರಾಬ್ಲಮ್ಸ್ ಬರುತ್ತೆ ಸಾಮಾನ್ಯವಾಗಿ? ಗಂಡ ಹೆಂಡತಿ ಪ್ರಾಬ್ಲಮ್, ಲವರ್ಸ್ ಮಧ್ಯೆ ಪ್ರಾಬ್ಲಮ್, ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ ಇರೋದು, ತಂದೆ ತಾಯಿಗೆ ಮಕ್ಕಳಿಗೆ ಪ್ರಾಬ್ಲಮ್, ಅತ್ತೆ ಸೊಸೆ, ಅತ್ತೆ ಮಾವ ಮತ್ತು ಅಳಿಯ, ಅತ್ತೆ ಮಾವ ಸೊಸೆ, ನಾದ್ನೀರು, ಫ್ರೆಂಡ್ಸ್, ಕಸಿನ್ಸ್, ರಿಲೇಟಿವ್ಸ್, ಆಫೀಸಲ್ಲಿ ಕಲೀಗ್ಸ್, ಹೈಯರ್ ಅಫಿಷಿಯಲ್ಸ್, ಈ ಥರ ಎಲ್ಲನೂ ರಿಲೇಷನ್ಶಿಪ್ಸೇ ಅಲ್ವಾ? ಈಗ ನೀವು ಗಮನ ಕೊಟ್ಟು ನಿಮ್ಮನ್ನು ನೀವು ಚೆಕ್ ಮಾಡ್ಕೋಬೇಕಾಗಿರೋದು ಎರಡು ವಿಷಯ. ಒಂದೇನಪ್ಪ ಅಂದರೆ, ನಿಮಗೆ ಎಲ್ಲರ ಜೊತೆ ಓವರಲ್ ಆಗಿ ಹೇಗಿದೆ ರಿಲೇಷನ್ಶಿಪ್ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. ನಿಮಗೇನಾದರೂ ಎಲ್ಲರ ಜೊತೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂದರೆ ನಿಮ್ಮಲ್ಲೇ ಏನೋ ಬದಲಾವಣೆ ಮಾಡ್ಕೋಬೇಕು. ಸಪೋಸ್ ಎಲ್ಲರ ಜೊತೆ ಚೆನ್ನಾಗಿದ್ದೀರ, ಯಾವುದೋ ಒಂದು ಅಥವಾ ಎರಡು ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ಇದೆ ಅಂದರೆ Ho'oponoponoಯಿಂದ ಅದನ್ನು ಸರಿ ಮಾಡ್ಕೊಂಬಿಡ್ಬೋದು, ಫೈನ್. ಈಗ ಈ ರಿಲೇಷನ್ಶಿಪ್ ಪ್ರಾಬ್ಲಮ್ ಅಂತ ಆಲ್ರೆಡಿ ಇದೆ ನಿಮ್ಮ ಲೈಫಲ್ಲಿ ಅಂದರೆ, ಮುಖ್ಯವಾಗಿ ನೀವು ಮಾಡಬೇಕಾಗಿರೋದು ನಿಮ್ಮ ತಂದೆ ತಾಯಿ ಮೇಲೆ ನಿಮಗೇನಾದರೂ ಕಂಪ್ಲೇಂಟ್ಸ್ ಇದೆಯಾ ಅಂತ ನೋಡ್ಕೊಳ್ಳಿ. ತಂದೆ ತಾಯಿ ಮೇಲೆ ಯಾವ ರೀತಿ ಕಂಪ್ಲೇಂಟ್ಸ್ ಇರುತ್ತೆ? ಯೂಶ್ವಲಿ ಅಮ್ಮ ಹೇಳಿದ್ದು ನಾನು ಕೇಳಬೇಕು ಅಂತ ತುಂಬ ಒತ್ತಾಯ ಮಾಡ್ತಾರೆ, ಅವ್ರು ಹೇಳಿದ ಮಾತೇ ಕೇಳಬೇಕು ಅಂತ, ಆದರೆ ನನಗಿಷ್ಟ ಇಲ್ಲ. ಅಮ್ಮ ಯಾವಾಗಲೂ ಕೆಲಸ ಹೇಳ್ತಾ ಇರ್ತಾರೆ, ನನಗಿಷ್ಟ ಇಲ್ಲ. ಅಮ್ಮ ಯಾವಾಗಲೂ ಅದು ಮಾಡ್ತಾರೆ ಇದು ಮಾಡ್ತಾರೆ, ನನಗಿಷ್ಟ ಇಲ್ಲ. ಅಪ್ಪ ಯಾವಾಗಲೂ ನನ್ನ ಮೇಲೆ ರೇಗ್ತಿರ್ತಾರೆ, ಇಷ್ಟ ಇಲ್ಲ. ನಾನು ಕೇಳಿದ ದುಡ್ಡು ಕೊಡಲ್ಲ, ಅದಕ್ಕಿಷ್ಟ ಇಲ್ಲ. ಅವ್ರೇನು ಓದು ಅಂತ ಹೇಳ್ತಾರೋ ಅದನ್ನೇ ನಾನು ಓದಬೇಕು, ಅವ್ರು ಹೇಳಿದ್ದನ್ನೇ ನಾನು ಮಾಡಬೇಕು. ಈ ಥರ ಏನೇನೇನೇನೋ ಕಂಪ್ಲೇಂಟ್ಸ್ ಇರುತ್ತೆ ಎಷ್ಟೊಂದು ಜನಕ್ಕೆ ಅಲ್ವಾ? ಈ ಥರ ಕಂಪ್ಲೇಂಟ್ಸ್ ನೀವು ಇಟ್ಕೊಂಡ್ರೆ ತಂದೆ ತಾಯಿ ಮೇಲೆ, ಅದರ ಪರಿಣಾಮ ನಿಮ್ಮ ಲೈಫಲ್ಲಿರೋ ರಿಲೇಷನ್ಶಿಪ್ಸ್ ಮೇಲೆ ಬೀಳುತ್ತೆ. ಹಾಗಾಗಿ ತಂದೆ ತಾಯಿ ಮೇಲಿರೋ ಕಂಪ್ಲೇಂಟ್ಸನ್ನು ಫಸ್ಟು ಇಲ್ಲಿಂದ ತೆಗೆದುಹಾಕಿ. ಹೇಗೆ ತೆಗೆದುಹಾಕೋದು ಅಂತ ನಾನು ಈಗ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೆ, ತಂದೆ ತಾಯಿಗೆ ಲೆಟರ್ ಬರೆದು ಅವ್ರ ಮೇಲಿರೋ ಕಂಪ್ಲೇಂಟ್ಸನ್ನು ತೆಗೆದುಹಾಕಿ ಅಂತ. ಅದರ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ನೋಡಿಲ್ಲ ಅಂದರೆ ಅದನ್ನು ನೋಡಿ ಒಂದ್ಸಲ. ನೋಡಿಬಿಟ್ಟು ನಿಮ್ಮ ತಂದೆ ತಾಯಿ ಮೇಲೆ ಏನಾದರೂ ಕಂಪ್ಲೇಂಟ್ಸ್ ಇದ್ದಲ್ಲಿ ಅದನ್ನು ನೀವು ತೆಗೆದುಹಾಕಿ ಫಸ್ಟು. ಅದಾದಮೇಲೆ ದಿನ ತಂದೆಗೆ 108 ಸಲ Ho'oponopono, ತಾಯಿಗೆ 108 ಸಲ Ho'oponopono ಕಂಪಲ್ಸರಿ. ನೀವು ಯಾವಾಗ ಈ ಥರ ಕಂಪಲ್ಸರಿಯಾಗಿ ಹೇಳ್ಕೊತಾ ಇರ್ತೀರೋ ನಿಮ್ಮ ಲೈಫಲ್ಲಿ ತುಂಬ ತುಂಬ ಚೇಂಜಸ್ ಬರ್ತಾ ಇರುತ್ತೆ. ಇನ್ನೊಂದು ವಿಷಯ ಏನು ಅಂದರೆ, ನೀವು ಈಗ ಗಂಡ ಅಥವಾ ಹೆಂಡತಿ, ಗಂಡ ಹೆಂಡತಿ ಅಂತ ಹೇಳ್ತೀನಿ, ಎಕ್ಸಾಂಪಲ್, ಇದು ಉದಾಹರಣೆ ಅಷ್ಟೇ. ಯಾರೋ ಒಬ್ಬರು ಗಂಡ ಹೆಂಡತಿ ಇದ್ದಾರೆ, ಅವರಲ್ಲಿ ಯಾವಾಗಲೂ ಜಗಳ ಕಿತ್ತಾಟ. ಈಗ ಗಂಡ ಆಫೀಸಿಂದ ಬರ್ತಾ ಇದ್ದಾರೆ ಅಂದ್ಕೊಳ್ಳೋಣ. ಆಗ ಹೆಂಡತಿ ಮನಸ್ಸಲ್ಲಿ ಏನಿರುತ್ತೆ, ಟೈಮ್ ನೋಡ್ತಾರೆ, ಅಯ್ಯೋ ಇನ್ನೇನು ಅವ್ರ ಆಫೀಸಿಂದ ಬರೋ ಟೈಮ್ ಆಯ್ತಪ್ಪ, ಇನ್ನು ಬಂದರೆ ಅಯ್ಯೋ ಆಫೀಸ್ ತಲೆನೋವೆಲ್ಲ ತಂದು ನನ್ನ ಮೇಲೆ ಹಾಕ್ತಾರೆ, ರೇಗ ಆಡ್ತಾ ಇರ್ತಾರೆ, ಸ್ವಲ್ಪನೂ ಮನೇಲಿ ನೆಮ್ಮದಿ ಇರಲ್ಲ, ಈ ಥರದ್ದೆಲ್ಲ ನಿಮ್ಮ ಮನಸ್ಸಲ್ಲಿ ಓಡ್ತಿರುತ್ತೆ. ಆವಾಗ ಏನಾಗುತ್ತೆ, ಆ ಇನ್ನರ್ ಚೈಲ್ಡ್ಗೆ ಅದನ್ನೇ ಕೊಟ್ಟಿದ್ದೀರಾ, ಅದನ್ನೇ ನಿಮ್ಮ ರಿಯಲ್ ಲೈಫಲ್ಲಿ ಮಾಡ್ತಾರೆ. ಅವ್ರು ಬರ್ತಾರೆ, ನೀವೇನು ಅಂದ್ಕೊಂಡಿದ್ರೋ ಅದೇ ಥರ ಮಾಡ್ತಾರೆ.
ನೀವೇನಾದರೂ ಆಫೀಸಿಂದ ಮನೆಗೆ ಹೋಗ್ತಾ ಇದ್ದೀರಾ, ಅಯ್ಯೋ ಮನೆಗೆ ಹೋಗಿದ ತಕ್ಷಣ ಹೆಂಡತಿ ಕಾಟ, ಹೋಗಿದ ತಕ್ಷಣ ಶುರು ಮಾಡ್ತಾಳೆ ಅದು ಇದು ಅದು ಇದು ಅಂತ ತಲೆ ತಿಂತಾಳೆ ಅಂದ್ಕೊಂಡೇ ಮನೆಗೆ ಬರ್ತೀರಾ? ಅದೇ ಎದುರಾಗುತ್ತೆ ನಿಮಗೆ. ಯಾಕೆಂದರೆ ಇಲ್ಲೇ ಇನ್ನರ್ ಚೈಲ್ಡ್ಗೆ ಅದೇ ಫೀಡ್ ಮಾಡ್ತಾ ಇದ್ದೀರಾ ನೀವು. ಅದ್ರ ಬದಲು ಇನ್ಮೇಲೆ ಅದನ್ನು ಉಲ್ಟಾ ಮಾಡಿ, ನಿಮಗೆ ಯಾವ ಒಂದು ರಿಲೇಷನ್ಶಿಪ್ಪಿಂದ ಪ್ರಾಬ್ಲಮ್ ಆಗ್ತಿದೆ ಅವ್ರ ಬಗ್ಗೆ 24/7 ಎನಿ ಟೈಮ್ ಅವರು ತುಂಬ ಒಳ್ಳೆಯವರು, ಅವ್ರ ಮನೆಗೆ ಬಂದ್ರೇ ಮನೆ ವಾತಾವರಣನೇ ಬದಲಾಗುತ್ತೆ, ತುಂಬ ಚೆನ್ನಾಗಿರುತ್ತೆ, ನಾವೆಲ್ಲರೂ ಖುಷಿ ಖುಷಿಯಾಗಿರ್ತೀವಿ, ಈ ರೀತಿ ಅಂದ್ಕೊಳ್ಳಿ. ಹಾಗಂತ ಡೇ ಒನ್ನೇ ನೀವು ಆ ಥರ ಅಂದ್ಕೊಂಡಿದ್ದ ತಕ್ಷಣ ಅವ್ರು ಬಂದಿದ್ದ ತಕ್ಷಣ ಅದೇ ಥರ ನೀವೇನು ಅಂದ್ಕೊಂಡ್ರೆ ಆ ಥರ ನಡೆದ್ಬಿಡುತ್ತೆ ಅನ್ಕೋಬೇಡಿ. ಯಾಕೆಂದರೆ ಇಷ್ಟು ವರ್ಷಗಳು ನೀವು ಬೇರೆ ಅಲ್ವಾ ಕೊಟ್ಟಿದ್ರಿ ಇನ್ನರ್ ಚೈಲ್ಡ್ಗೆ, ಅದನ್ನು ತೆಗೆದು ಹಾಕಿ ಈಗ ಹೊಸದಾಗಿ ಹಾಕಬೇಕು ತಾನೇ ನೀವು. ಹಾಗಾಗಿ ಹಳೆಯದೆಲ್ಲ ಇರೇಸ್ ಆಗಿ ಹೊಸದನ್ನು ಆ ನಿಮ್ಮ ಇನ್ನರ್ ಚೈಲ್ಡ್ ಸ್ವೀಕರಿಸೋವರೆಗೂ ಇದು ಸ್ವಲ್ಪ ಚೇಂಜಸ್ ನಡೀತಾ ಇರುತ್ತೆ. ನೀವು ಮಾತ್ರ ಹಾಗೆ ಪಾಸಿಟಿವ್ ಆಗಿ ಅನ್ಕೋತಾ ಇರಿ. ಈಗ ಈ ಥರ ಎಲ್ಲ ರಿಲೇಷನ್ಶಿಪ್ಪಲ್ಲೂ ಅಷ್ಟೇ. ಈಗ ನೀವು Ho'oponopono ಹೇಗೆ ಮಾಡ್ಕೋಬೇಕು ರಿಲೇಷನ್ಶಿಪ್ಪಲ್ಲಿ ಅಂತ ಅಂದರೆ, ಫಸ್ಟ್ ಆಫ್ ಆಲ್ Ho'oponopono ಅಂದರೆ ಏನು? ಕ್ಲೆನ್ಸಿಂಗ್. ಯಾರ ಇಬ್ಬರ ನಡುವೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅವರಿಬ್ಬರಲ್ಲಿ Ho'oponopono ಹೇಳ್ಕೋಬೇಕು ಅಂದರೆ ಹೇಗೆ ಹೇಳ್ಕೊತೀರಾ? ಈಗ ನಾನು ಹೇಳಿದ ಉದಾಹರಣೆ ಗಂಡ ಹೆಂಡತಿ ಜಗಳಗಳು ಅಂತ ಅಂದ್ಕೊಂಡಿದ್ವಿ, ಅದೇ ಉದಾಹರಣೆಗೆ ಬರ್ತೀನಿ. ಗಂಡ ಹೆಂಡತಿ ಜಗಳ ಅಂದರೆ ಸುಮ್ಮನೆ ಗಂಡನ ಹೆಸರು ಹೇಳ್ಕೊಂಡು my dear husband, I am sorry, please forgive me, thank you, I love you ಅಂತ ಹೇಳ್ಕೊಂಬಿಟ್ಟಿದ ತಕ್ಷಣ ಅವರಲ್ಲಿ ಚೇಂಜ್ ಆಗ್ತಾ ಇಲ್ಲ ಹೇಗೆ ಅಂತ ಕೇಳ್ತೀರಾ. ಆದರೆ ಸುಮ್ಮನೆ ಆ ಥರ ಹೇಳ್ಕೊಳ್ಳೋಕ್ಕಿಂತನೂ ನಿಮ್ಮಿಬ್ಬರ ಮಧ್ಯ ಏನು ನಡೆದಿದೆಯೋ ಅದರ ಜವಾಬ್ದಾರಿಯನ್ನು ಪೂರ್ತಿಯಾಗಿ ನೀವೇ ತಗೊಳ್ಳಿ. ನಮ್ಮಿಬ್ಬರ ಮಧ್ಯದಲ್ಲಿ ಏನೇ ಆಗಿದ್ರೂ ಅದರ ಪೂರ್ತಿ ಜವಾಬ್ದಾರಿನ ನಾನೇ ತಗೋತೀನಿ, ಯಾಕೆಂದರೆ ನನ್ನ ಕಡೆಯಿಂದ ಕೂಡ ತಪ್ಪಾಗಿರುತ್ತೆ. ಈಗೋ ತೆಗೆದು ಹಾಕಿ ಫಸ್ಟು ನಿಮ್ಮಿಂದ. ಈಗೋ ಅನ್ನೋದಿದ್ದರೆ ಯಾವ Ho'oponopono ಕೂಡ ವರ್ಕ್ ಆಗಲ್ಲ, ಯಾವ ರಿಲೇಷನ್ಶಿಪ್ ಕೂಡ ಸರಿಯಾಗಿ ಮೇಂಟೈನ್ ಆಗಲ್ಲ. ಸೊ ಫಸ್ಟು ನಿಮ್ಮಲ್ಲಿ ಏನಾದರೂ ಈಗೋ ಅನ್ನೋದಿದ್ದರೆ ಅದನ್ನು ತೆಗೆದಾಕ್ಬಿಟ್ಟು ಜವಾಬ್ದಾರಿನ ನಿಮ್ಮ ಮೇಲೆ ಹಾಕೊಳ್ಳಿ. ನಮ್ಮಿಬ್ಬರ ಮಧ್ಯೆ ಆಗಿರುವಂಥ ಈ ಡಿಸ್ಟರ್ಬೆನ್ಸ್ಗೆ ನನ್ನ ಕಡೆಯಿಂದನೂ ಜವಾಬ್ದಾರಿ ಇದೆ, ಹಾಗಾಗಿ ನಾನೇ ಜವಾಬ್ದಾರಿಯನ್ನು ತಗೋತೀನಿ. ಸೊ ನಮ್ಮಿಬ್ಬರಲ್ಲಿ ಏನೇ ಆಗಿದ್ರೂ ಅದರಲ್ಲಿ ನನ್ನ ಕಡೆಯಿಂದ ಆಗಿರುವಂಥ ತಪ್ಪಿಗೆ ನನ್ನನ್ನು ಕ್ಷಮಿಸ್ಬಿಡು. ನನಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಿನ್ನನ್ನು ಎಷ್ಟೋ ನೋಯಿಸಿರ್ಬೋದು, ಅದಕ್ಕೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ಆದರೆ ಎಷ್ಟೇ ಆಗಲಿ ನೀನು ನನ್ನನ್ನು ಬಿಟ್ಟು ನನ್ನ ಜೀವನದಿಂದ ದೂರ ಹೋಗಲಿಲ್ಲ, ಜೊತೆನೇ ಇದೆಯಾ, ಅದಕ್ಕೆ ಧನ್ಯವಾದಗಳು. ಈ ಕ್ಷಣದಿಂದ ನಾನು ಬರೀ ಮನಸ್ಸಲ್ಲೇ ಅಲ್ಲ ಪ್ರೀತಿನ ಇಟ್ಕೊಂಡಿರೋದು, ನಿನಗೂ ಪ್ರೀತಿ ತೋರಿಸ್ತೀನಿ.
ಈ ರೀತಿ ಅಂದ್ಕೊಂಡು ಪ್ರಶಾಂತವಾಗಿರುವಾಗ, ನಿಮಗೆ ಮೈಂಡ್ ಟೆನ್ಷನ್ ಇಲ್ಲದೆ, ಕೆಲಸಗಳಿಲ್ಲದೆ, ಕೂಲಾಗಿ ಆರಾಮಾಗಿ ರಿಲ್ಯಾಕ್ಸ್ಡಾಗಿರೋ ಟೈಮಲ್ಲಿ ಕೂತ್ಕೊಳ್ಳಿ. ಅವರ ನಗುಮುಖವನ್ನು ನಿಮ್ಮ ಒಳಕಣ್ಣಿಂದ ನೋಡ್ಕೊಳ್ಳಿ, ನೆನೆಸ್ಕೊಳ್ಳಿ. ಹೀಗೆ ನೆನೆಸ್ಕೊಂಡು ಅವ್ರಿಗೆ ಇವಾಗ ನಾನು ಹೇಳಿದ ಮಾತುಗಳನ್ನು ಹೇಳಿಬಿಟ್ಟು ಆಮೇಲೆ Ho'oponopono ಹೇಳ್ಕೊಳ್ಳಿ. ಒಂದು 10 ನಿಮಿಷ ಹೇಳ್ಕೊಂಡ್ರೆ 108 ಸಲ ಆಗಿಬಿಟ್ಟಿರುತ್ತೆ. ಅಥವಾ ಜಪಮಾಲೆ ಇರುತ್ತೆ, ಕೈಯಲ್ಲಿಟ್ಕೊಂಡು ಹಿಂಗೆ ಹೇಳ್ಕೊಂಡ್ರೂ ಆಗುತ್ತೆ. ಆವಾಗ ನೋಡಿ ಹೇಗೆ ವರ್ಕ್ ಆಗುತ್ತೆ. ಮತ್ತು ಇವತ್ತು ಒಂದಿನ ಚಾಂಟ್ ಮಾಡಿಕೊಂಡು ನಾಳೆ ದಿನ ಬಂದು ಮ್ಯಾಮ್ ನಾನು ಚಾಂಟ್ ಮಾಡಿದೆ ಏನೂ ವರ್ಕ್ ಆಗಿಲ್ಲ ಅಂತ ಹೇಳಬಾರ್ದು. ಯಾಕೆಂದರೆ ಎಷ್ಟೋ ವರ್ಷಗಳಿಂದ ನೀವು ಈ ನೆಗೆಟಿವಿಟಿನ ಹಾಕ್ಕೊಂಡು ಬಂದಿದ್ದೀರ, ಕ್ಲೆನ್ಸ್ ಆಗಬೇಕಲ್ವಾ, ಟೈಮ್ ಹಿಡಿಸುತ್ತೆ. ಒಂದು ವಾರನಾದರೂ ಹೇಳ್ಕೊಳ್ಳಿ, ಡಿಫ್ರೆನ್ಸ್ ಬಂದೇ ಬರುತ್ತೆ. ಇನ್ನು ಅವ್ರು ಮಲಗಿರೋ ಟೈಮಲ್ಲಿ ಹೇಳ್ಕೊಂಡ್ರೆ ಇನ್ನೂ ಒಳ್ಳೇದು. ಯಾಕೆಂದರೆ ಅವ್ರ ಸಬ್ಕಾನ್ಷಿಯಸ್ ಮೈಂಡ್ ರೆಸ್ಟಲ್ಲಿರುತ್ತೆ. ಅವ್ರ ಸಬ್ಕಾನ್ಷಿಯಸ್ ಮೈಂಡ್ ರೆಸ್ಟಲ್ಲಿದ್ದಾಗ ನೀವು ಅವ್ರ ಹಣೆ ಮೇಲೆ ಇಲ್ಲಿ ನೋಡಿಕೊಂಡು Ho'oponopono ಹೇಳ್ಕೊಳ್ಳಿ, ಅವ್ರ ಹೆಸರು ಹೇಳ್ಕೊಂಡು, ಆಗ ನೋಡಿ ಹೇಗೆ ವರ್ಕ್ ಆಗುತ್ತೆ. ಸಪೋಸ್ ಅವರು ಹಣೆ ಮೇಲೆ ಡೈರೆಕ್ಟಾಗಿ ನೋಡ್ಕೊಂಡು ಹೇಳೋಕ್ಕಾಗಿಲ್ಲ ಅಂದ್ರೂ ನಿಮ್ಮ ಒಳಗಣ್ಣಲ್ಲೇ ಅವ್ರನ್ನ ನೋಡಿಕೊಂಡು ಹೇಳ್ಕೊಳ್ಳಿ, ಸಾಕು, ಚೆನ್ನಾಗಿ ವರ್ಕ್ ಆಗುತ್ತೆ. ಇದನ್ನು ನಿಮ್ಮ ಆಫೀಸಲ್ಲಿ ನಿಮ್ಮ ಬಾಸ್ ಜೊತೆ ನಿಮಗೆ ಅಥವಾ ಕಲೀಗ್ಸ್ ಜೊತೆ ಪ್ರಾಬ್ಲಮ್ ಇದ್ರೂ ಅವ್ರಿಗೂ ಇದನ್ನೇ ಅಪ್ಲೈ ಮಾಡ್ಕೊಳ್ಳಿ. ಅವರನ್ನೇ ನೀವು ನೆನೆಸ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಅವರ ನಗುಮುಖವನ್ನು ನೆನೆಸ್ಕೊಂಡು, ನೀವು ತುಂಬ ಒಳ್ಳೆಯವರು, ನಮ್ಮಿಬ್ಬರ ಮಧ್ಯೆ ಏನೇ ನಡೀತಿದ್ರು ಅದರ ಜವಾಬ್ದಾರಿನ ನಾನೇ ತಗೋತೀನಿ, ಯಾಕೆಂದರೆ ನನ್ನ ಕಡೆ ಕೂಡ ತಪ್ಪಾಗಿರುತ್ತೆ, ಹಾಗಾಗಿ ನನ್ನ ತಪ್ಪನ್ನು ನಾನು ತಿಳ್ಕೊಂಡಿಲ್ಲ, ಅದಕ್ಕೆ ನನ್ನ ಕ್ಷಮಿಸ್ಬಿಡಿ. ನಾನು ಗೊತ್ತಿದ್ದೋ ಗೊತ್ತಿಲ್ಲದೋ ನಿಮ್ಮನ್ನು ನೋಯಿಸಿರ್ಬೋದು, ಅದಕ್ಕೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ಈ ರೀತಿ ಮಾತಾಡಿಕೊಂಡು ಆಮೇಲೆ ಹೇಳ್ಕೊಳ್ಳಿ. ಆವಾಗ ರಿಲೇಷನ್ಶಿಪ್ಪಲ್ಲಿ ಹೇಗೆ ಚೇಂಜಸ್ ಬರುತ್ತೆ ಅಂತ ನೋಡ್ಕೊಳ್ಳಿ. ಸೊ ಈ ರೀತಿ ನೀವೆಲ್ಲ ನಿಮ್ಮ ರಿಲೇಷನ್ಶಿಪ್ಸಲ್ಲಿ ಯಾವ ಪ್ರಾಬ್ಲಮ್ ಇದೆಯೋ ಅದನ್ನು ದೂರ ಮಾಡಿಕೊಂಡು ನಿಮ್ಮ ಲೈಫಲ್ಲಿ ಎಷ್ಟೆಲ್ಲ ರಿಲೇಷನ್ಶಿಪ್ಸ್ ಇದೆಯೋ ಎಲ್ಲರ ಜೊತೆ ನಗ್ನಗ್ತಾ ಪ್ರೀತಿಯಿಂದ ಖುಷಿ ಖುಷಿಯಾಗಿ ಇರಬೇಕು ಅಂತ ನಾನು ಕೇಳ್ಕೊತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋಲ್ಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you so much. Bye.